ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel Thanu Vlogs. ಮನೆಯಲ್ಲಿ ಎಲ್ಲರೂ ಇದ್ದಾಗ ಈ ಚಳಿಗೆ ಬಿಸಿ ಬಿಸಿಯಾಗಿ ಕಾಫಿ, ಟೀ, ಹಾಲು ಬದಲು ಬೇರೆ ಏನಾದರೂ ಮಾಡು ಅಂದಾಗ ನನಗೆ ತೋಚಿದ್ದೆ, ಯಾಕೆ ಏನಾದರೂ ಆರೋಗ್ಯಕರವಾಗಿ ಮಾಡಬಾರ್ದು ಅಂತ. ಅದುವೇ ragi Soup. ಯಾವುದೇ ಸಾಸ್ಗಳನ್ನು ಬಳಸದೆ ಹೇಗೆ ragi Soup ಮಾಡ್ಬೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಬಾಣಲಿಗೆ ಒಂದು ಟೇಬಲ್ ಸ್ಪೂನಷ್ಟು ಬೆಣ್ಣೆ. ಬೆಣ್ಣೆ ಕರಗದ ಮೇಲೆ ಅದಕ್ಕೆ ನಾಲ್ಕು ಸಣ್ಣದಾಗಿ ಕತ್ತರಿಸಿದ ಬೆಳ್ಳುಳ್ಳಿ, ಎರಡು ಹಸಿಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡಿ. ನಂತರ ಅದಕ್ಕೆ ಅರ್ಧ ಈರುಳ್ಳಿ, ಸ್ವಲ್ಪ ಈರುಳ್ಳಿ ಬಾಡಿದ ಮೇಲೆ ಇದಕ್ಕೆ ಹಸಿ ಬಟಾಣಿ ಹಾಗೂ ಸ್ವೀಟ್ ಕಾರ್ನ ಸೇರಿಸಿ. ಇದಾದಮೇಲೆ ಅರ್ಧ ಕ್ಯಾರೆಟ್ ಹಾಕಿ ಬಾಡಿಸಿ. ನಂತರ ಇದಕ್ಕೆ ಅರ್ಧ ಕ್ಯಾಪ್ಸಿಕಮ್, ಸ್ವಲ್ಪ ಕ್ಯಾಬೇಜ್ ಹಾಕಿ ಫ್ರೈ ಮಾಡಿ. ಇದೆಲ್ಲ ಇನ್ನೇನು ಫ್ರೈ ಆಗ್ತಾ ಇದೆ ಅಂದಂಗೆ ಇದಕ್ಕೆ ಇನ್ನೂರು ಎಮ್ ಎಲ್ ಅಷ್ಟು ನೀರು ಸೇರಿಸಿ. ನೀರು ಇನ್ನೇನು ಕುದಿಯೋಕ್ಕೆ ಬರ್ತಾ ಇದೆ ಅಂದಾಗ ಇದಕ್ಕೆ ಅರ್ಧ ಸ್ಪೂನಷ್ಟು ಕಾಳುಮೆಣಸು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ. ಅದಾದಮೇಲೆ ಒಂದು ಕಪ್ಗೆ ಎರಡು ಸ್ಪೂನಷ್ಟು ragi ಹಿಟ್ಟು, ಅದಕ್ಕೆ ನೀರು ಸೇರಿಸಿ ಗಂಟಿಲ್ಲದ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿ. ನೀವೇನು ಮಾಡಿಟ್ಕೊಂಡಿದ್ದೀರಲ್ಲ ಮಿಕ್ಸ್ಚರು, ಅದಕ್ಕೆ ಹಾಕಿ. ಮಿಕ್ಸ್ಚರ್ಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಗಂಟಿಲ್ಲದ ಹಾಗೆ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ಮೇಲೆ ಬೇಯ್ತಾ ಇರೋ ಮಿಕ್ಸ್ಚರ್ಗೆ ಹಾಕಿ ಮೂರಿಂದ ಐದು ನಿಮಿಷಗಳ ಕಾಲ ಕುದಿಸಿದ್ರೆ ragi Soup ready ಆಗುತ್ತೆ. ನಿಜವಾಗ್ಲೂ ನಾನು ಹೇಗೆ ಬರುತ್ತೆ, ಹೊಸ್ದಾಗಿ ಟ್ರೈ ಮಾಡ್ತಾಯಿದ್ದೀನಿ ಅಲ್ವಾ ಅಂತ ಅಂದ್ಕೊಂಡೆ. ಆದರೆ ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ಕುಡಿದ್ರು. ಅದಕ್ಕೆ ಯಾಕೆ ಈ ರೆಸಿಪಿನ ನಿಮ್ಮೊಟ್ಟಿಗೆ ಶೇರ್ ಮಾಡಬಾರ್ದು ಅಂತ ಈ ರೆಸಿಪಿನ ಶೇರ್ ಮಾಡಿದೆ. ಆರೋಗ್ಯಕರವಾದ ಹಾಗೂ ರುಚಿಕರವಾದ ragi Soup ನೀವು ಒಮ್ಮೆ ನಿಮ್ಮ ಮನೆಗಳಲ್ಲಿ ಟ್ರೈ ಮಾಡಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ರೆಸಿಪಿಯೊಂದಿಗೆ. Thanks for watching. Bye.